What is the benchmark you wanted to set with Mark? Well, a smile on my producer's face and a pocket full of money and a lot of lot of love from my audiences. Okay, one final mark is what is the star mark? Star mark Andre one the creative twist So what is the star mark did you do for your own evolution of cinema journey? ಒನ್ ಟೈಮಲ್ಲಿ ಇದೇ ಥರ ನಡೀತಾ ಇತ್ತು ಎಲ್ಲರೂ ಐದು ತಿಂಗಳಲ್ಲೇ ಫಿಲಮ್ ಶೂಟಿಂಗ್ ಎಲ್ಲ ನಡೀತಾ ಇತ್ತು ಬಟ್ ಸಡನ್ಲಿ ಯು ದೇ ವಾಸ್ ಅ ಲಾಡ್ ಆಫ್ ಎಕ್ಸ್ಪೆರಿಮೆಂಟ್ ಫಿಲಮ್ಸ್ ಯು ಆರ್ ಡೂಯಿಂಗ್ ಆ್ಯಂಡ್ ದಟ್ ಟುಕ್ ಟೈಮ್ ಅಂತನಾ ಸೊ ವಾಪಸ್ಸು ಯು ವಾಂಟು ಟು ಬ್ರಿಂಗ್ ಯೋರ್ ಸ್ಟೈಲ್ ಇನ್ ಟು ಸಿನಿಮಾ ಆ್ಯಂಡ್ ಯು ವಾಂಟು ಟು ಮೇಕ್ ದಟ್ ಸ್ಟಾರ್ ಮಾರ್ಕ್ ಇನ್ ಯೋರ್ ಓನ್ ಸಿನಿಮಾ ಜರ್ನಿ ಅಂತ ನಾಟ್ ಲೈಕ್ ದಟ್ ಐ ವಿಲ್ ನಾಟ್ ಅಗ್ರಿ ವಿತ್ ದಟ್ ಐ ಥಿಂಕ್ ಎವ್ರಿ ಇವಾಗ ಮನೆಯಲ್ಲಿ ಒಂದೊಂದು ಅಡುಗೆಗೆ ಒಂದೊಂದು ಟೈಮ್ ಕೊಡಲೇಬೇಕಾಗುತ್ತೆ ನಾವು Race Mado time Ali Biryani Madakaga, Biryani Madak time Maros to time race male invest mother tapagata. Every script has its own, has its own time. Every plot has its own time. If for example, now Hokbuton, Yadondu eighteen floored building and now three floored building time will cut Not that it is not possible. It's just a planning. This is a huge film and it seemed to me that I could do it and we did it, that's all. Before I have two more questions to ask you, hope this sets a landmark. ಯು ಯು ಆ್ಯಂಡ್ ದ ಫಿಲಮ್ ಆ್ಯಸ್ ವೆಲ್ ಒಂದು ನನಗೆ ಈ ಎಷ್ಟೊಂದು ಜನ ಡೈರೆಕ್ಟರ್ಸ್ ಬಂದರು ಇವತ್ತು ಟು ಬಿ ಪಾರ್ಟ್ ಆಫ್ ದಿಸ್ ಈವೆಂಟ್ ಅಂತ ನನಗೊಂದು ಬೇಜಾರಾಗಿದ್ದು ಅಂದರೆ ಪೀಪಲ್ ಹೂ ನೋ ಯು ದೀಸ್ ಡೈರೆಕ್ಟರ್ಸ್ ನೋ ಯು ಸೋ ವೆಲ್ ದೇ ಕುಡಂಟ್ ಗಿವ್ ಯು ದ ಸೇಮ್ ಟೈಮ್ ಆ್ಯಂಡ್ ದಿಸ್ ಒನ್ ವಾಟ್ ಕಾರ್ತಿಕೇಯ ಗೇವ್ ಯು ಇನ್ ಟೂ ಫಿಲಮ್ಸು ಸೆಕೆಂಡ್ ಫಿಲಮ್ ಅಲ್ಲಿ he knows you better than uh, the director kannada directors who have been who seeing you every day I said what, a, meet a, what a sweet way day. to ask a controversial question but that's okay no no but i'm just no, asking no, that's the sweetest way to a, ask a controversial question this is for the directors kannada directors nimman bandu meet martare na dina nortivi dina avu adge maat kottare ad martare anta they couldn't give you a story that could go what how do you know ಟೈಮ್ ಟೈಮ್ ನೋ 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 ಪಾಯಿಂಟ್ ನಾಟ್ ನಾಟ್ ಹೌ ಯು ದೇ ಐ ಸೋ ಕ್ಲೋಸ್ ಟು ಮೀ ದಟ್ ನಾವು ಬೇರೆ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಬಿಟ್ಟು ಇವ್ರು ಬಂದು ಸ್ಟ್ರೇಟ್ ಕಥೆ ಹೇಳಿದ್ರು ನಾವು ಸಿಕ್ಕದಾಗೆಲ್ಲ ಪ್ರೇಮು ನಾವು ಸುನಿ ಇವ್ರದಾ ಏನ್ ಕೇಳಿದ್ರು ಶಾರದಾ ಏನ್ ಕೇಳಿದ್ರು ಇದರಲ್ಲೇ ಟೈಮ್ ಹೋಗ್ಬಿಡ್ತಾ ಇತ್ತು ಇವ್ರು ಶಾರದಾ ಯಾರಂತ ಗೊತ್ತಿದ್ರು ಸ್ಟ್ರೈಟ್ ಕತೆ ಹೇಳ್ಬಿಟ್ಟು ಅಂಡರ್ಸ್ಟ್ಯಾಂಡ್ ಒನ್ ಥಿಂಗ್ ಸ್ಟ್ರೇಟ್ ವಿತ್ ಯೋರ್ ಕ್ವಶನ್ಸ್ ದೇ ಶುಡ್ ಬಿ ಲಾಡ್ ಆಫ್ ಲವ್ ರಿಸ್ಪೆಕ್ಟ್ ಟುವರ್ಡ್ಸ್ ಆರ್ ಪೀಪಲ್ ಆ್ಯಂಡ್ ನಾಟ್ ಕೈಂಡ್ ಆಫ್ ಹ್ಯೂಮಿಲಿಯೇಷನ್ ಬಿಕಾಸ್ ದೇ ಆರ್ ಮೈ ಪೀಪಲ್ ಅವ್ರು ಇವತ್ತು ವೇದಿಕೆ ಮಂದಿತ್ತಿದಾರಂದ್ರೆ ನನ್ನ ತಾಯಿ ಹೆತ್ತಿಲ್ದಲ್ಲೇ ಇರ್ಬೋದು ನನ್ನ ತಮ್ಮಂದಿರವರು ನಾನು ಯಾವತ್ತೂ ಬಿಟ್ಟು ಕೊಡೋಲ್ಲ ಅವ್ರನ್ನ ಹೇಳಿ ನಿನ್ನ ಪ್ರಶ್ನೆ ಮುಗೀತು ನಾನು ಇನ್ನೂ ಉತ್ತರ ಮುಗ್ದಿಲ್ಲ ಶಾರದಾ ಏನಂತಂದ್ರೆ ಅವ್ರು ಹೇಳೋ ಕಥೆಗಳಲ್ಲಿ ಕರ್ನಾಟಕದ ಕಲಾ ನಿರ್ದೇಶಕ ಆಗಿರೋದ್ರಿಂದ ಎಷ್ಟೋ ಕರ್ನಾಟಕದ ಕಲಾವಿದರಿಗೆ ಕತೆ ಬರೀತಾ ಇದಾರಮ್ಮ ಅವರು ಇವರು ತಮಿಳ್ ಕತೆಗಾರ ಕಲಾವಿದರಿಗೆ ಬರೀದೆ ಕರ್ನಾಟಕದವ್ರಿಗೆ ಬಂದರು ಅದಕ್ಕೆ ನನಗೆ ಸಿಕ್ತು ಡೇಟು ಅವರು ನನ್ನ ಕಲಾವಿದರು ನನಗೆ ಪ್ರೇಮು ಧ್ರುವಂಗ್ ಮಾಡ್ತಾ ಇದಾರೆ ಎ ಪಿ ಅರ್ಜುನ್ ಇನ್ನೊಬ್ರಿಗೆ ಮಾಡ್ತಾ ಇದಾರೆ ಎಲ್ಲರಿಗ ಮಾಡ್ಬೇಕಾರೆ ನನ್ನ ಬೇರೆ ಕಲಾವಿದರನ್ನ ಬಿಸಿ ಇಟ್ಟಿದ್ದಾರೆ ಅವರು ಸರ್ ಸರ್ ನಾನು ಉತ್ತರ ಕೊಡ್ತಾ ಇದ್ದೀನಿ ಖುಷಿ ಕೊಡ್ತಾ ಇಲ್ಲ ಆ ಇದಾರೆ ಎ ಬಿ ಬರ್ದಿದ್ದಾರೆ ಪ್ರೇಮ್ ಬರ್ದಿದ್ದಾರೆ ಎಲ್ಲರೂ ಬರ್ದಿದ್ದಾರೆ ನನಗೆ ಇವಾಗ ಏನಾಗೋಗಿತ್ತು ಹೋಗಿತ್ತು ಸ್ಲೋ ಆಗಿ ಮಾಡ್ಕೊಂಬರ್ತೀವಿ ಈ ಸ್ಪೀಡ್ ಆಗ ಮಾಡೋದ್ರಿಂದ ಎಲ್ರೊಟ್ಟಿಗೆ ಮಾಡ್ತೀನಿ ನಾನು ಅಂಡ್ ಮಾಡ್ತಾ ಇಲ್ಲ ಅಂತಲ್ಲ ಅವ್ರು ತುಂಬಾ ಚೆನ್ನಾಗ್ ಮಾಡ್ತಿದ್ದಾರೆ ಎಲ್ಲಾರ್ಗು ಒಂದೊಂದ್ ಫಿಲ್ಮಾ ರಿಲೀಸ್ಗಳಿದೆ ಮಾಡ್ತಾ ಇದ್ದಾರೆ ಅವ್ರೆಲ್ಲ ಇವತ್ತಿ ಇದಾರೆ ಹಿಂಟ್ ಕೊಟ್ರಲ್ಲ ನೆಕ್ಸ್ಟ್ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಅವ್ರು ನಿಮ್ ಜೊತೆ ಬರ್ತಾರೆ ಅಂತ ಖುಷಿ ವಿಚಾರ ಇನ್ನೊಂದು ಡಿಸೆಂಬರ್ ಅಂತ ಅನ್ಕೋತೀನಿ ಮನೆಯ ಕನ್ನಡ ಸಿನಿಮಾ ಹೌ ಇಂಪಾರ್ಟೆಂಟ್ ಇಟ್ ಇಸ್ ಟು ಹಾವ್ ದಿಸ್ ಎವ್ರಿ ಮಂತ್ ಅಂತ ಅನ್ಸುತ್ತೆ ಮಂತ್ ಫಾರ್ ಕನ್ನಡ ಆಫ್ ನಾಟ್ ಪಾಸಿಬಲ್ ಲೈಕ್ ದಟ್ ಬಿಕಾಸ್ ಎವ್ರಿ ಮಂತ್ ಅಲ್ಲಿ ಎಲ್ಲ ಸಿನಿಮಾಗಳು ರಿಲೀಸ್ ಆಗಕ್ ಆಗಲ್ಲ ಯಾಕಂದ್ರೆ ಎವ್ರಿ ಮಂತ್ ಅಲ್ಲಿ ಅಷ್ಟು ಹಾಲಿಡೇಸ್ ಇಲ್ಲ ಓಕೆ ಹಾಲಿಡೇಸ್ ಈ ತಿಂಗಳಲ್ಲಿ ಜಾಸ್ತಿ ಇರೋದ್ರಿಂದ ಈ ತಿಂಗಳ ಸಿನಿಮಾಗಳು ಜಾಸ್ತಿ ಇದೆ ಹಾಗಂತ ಜನ್ವರಿ ಫೆಬ್ರವರಿ ಮಾರ್ಚಲ್ಲೆಲ್ಲ ನಾಲ್ಕು ನಾಲ್ಕು ಐದೇ ಸಿನ್ಮಾ ದೊಡ್ಡ ದೊಡ್ಡ ಬರ್ತದ ಬಿಸ್ನೆಸ್ ಆಗೋದಿಲ್ಲ ಈ ಪರ್ಟಿಕ್ಯುಲರ್ ತಿಂಗಳಲ್ಲಿ ಯಾಕೆ ಯಾರಿಗೂ ಇಲ್ಲ ಒಟ್ಟಿಗೆ ಬರೋದಕ್ಕೆ ಅಂದ್ರೂ ಅಷ್ಟು ಹಾಲಿಡೇಸ್ ಇದೆ ಅಷ್ಟು ಜನರಿಗೆ ರಜೆಗಳಿದ್ದಾವೆ ದುಡ್ಡಿರುತ್ತೆ ಬರ್ತಾರೆ ಆ್ಯಂಡ್ ನಾರ್ಮಲಿ ಡಿಸೆಂಬರಲ್ಲಿ ಒಂದು ತುಂಬಾ ಒಳ್ಳೆ ಒಳ್ಳೆ ಬಿಸ್ನೆಸ್ಗಳಾಗೋದ್ರಿಂದ ಎವ್ರಿ ಮಂತ್ ಇಸ್ ನಾಟ್ ಡಿಸೆಂಬರ್ನು ಈಗ ಫಾರ್ ಎಕ್ಸಾಂಪಲ್ ವರ್ಮಹಾಲಕ್ಷ್ಮಿ ದೀಪಾವಳಿ ಆ ಟೈಮಲ್ಲಿ ಒಂದು ಯಾವಾಗಲೂ ಸುಮಾರು ಸಿನ್ಮಾಗಳು ಬರ್ತಾವೆ ದೇರ್ ಈಸ್ ಪೀರಿಯಡ್ ಆ್ಯಕ್ಚುಲಿ ಬಿಸ್ಮಸ್ ಪೀರಿಯಡ್ ಓಕೆ ಸರ್ ವಾ ಮನ್ ಮನ್ ಮುನ್ ಲಾಸ್ ಸೆಲೆಬ್ರೇಷನ್ಸ್ ಅಂತ ಒಂದು ಕಡೆ ಓಕೆ ಮೂರು ಮೂರು ಸಿನ್ಮಾ ಬರ್ತಾರೆ ನನಗೇನು ಖುಷಿ ಆಗ್ತಾ ಇರೋದು ಅಂದರೆ ನಿಮ್ಮ ಕೈಯ್ಯಲ್ಲಿ ಮೈಕ್ ಬರ್ತಿದ್ದಂಗೆ ಮಾಧ್ಯಮನೇ ಸೈಲೆಂಟ್ ಆಗೋಯ್ತು ಅವ್ರಿಗೆ ನನಗೆ ಯಾರು ಪ್ರಶ್ನೆನೇ ಕೇಳ್ತಾ ಇಲ್ಲ ಸರ್ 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 ಇರಿ ಒಂದು ನಿಮಿಷ ಡಿಸೆಂಬರ್ ಅದೇ ಸೆಲೆಬ್ರೇಷನ್ಸ್ ಅಂತ ಒಂದಿರುತ್ತೆ ಬಟ್ ಐ ಕನ್ಸಿಡರ್ ಇಟ್ ಆಸ್ ಅ ರೇಸ್ ಒಂದು ಸ್ಪೋರ್ಟ್ಸ್ ತರ ಒಂದು ಇದು ಆಲ್ಸೋ ಕಾಂಪಿಟೇಷನ್ ಇಂಡಿವಿಜುವಲಿ ದೇ ಶುಡ್ ಬಿ ಅಂಪಿಟೇಷನ್ ಇನ್ ಯೂ ಹೌ ಯು ಕ್ಯಾನ್ ಕಾಂಪೀಟ್ ವಿತ್ ಯೂರ್ ಓನ್ ಸಿನಿಮಾ ಕನ್ನಡ ಸಿನಿಮಾ ಓನ್ಲಿ ಸೊ ಯು ಕನ್ಸಿಡರ್ ಆಸ್ ಅ ಕಾಂಪಿಟೇಷನ್ ಎಲ್ಲರೂ ಬರಲಿ ಎಲ್ಲರೂ ಬರಲಿ ಓಕೆ ದಟ್ಸ್ ಫೈನ್ ಬಟ್ ಕಾಂಪಿಟೇಷನ್ ಅಂತ ಇದ್ದೇ ಇರುತ್ತಲ್ಲ ಮನಸ್ಸಲ್ಲಿ ಫೈಯರ್ ದ ಕಾಂಪಿಟೇಷನ್ ಆಫ್ ಫೈರ್ ಟು ಮೀಕ್ ಅಮೆಟೇಶ ನಮ್ಮ ನಮ್ಮ ಕನ್ನಡ ಸಿನಿಮಾ ಮೇಲೇ ಆಸ್ ಆಸ್ ಅ ಸಿನಿಮಾ ಇಂಡಿವಿಜುವಲಿ ಇಂಡಿವಿಜುವಲಿ ಆಸ್ ಅ ಸಿನಿಮಾ ನಾಟ್ ಆಸ್ ಅ ಕನ್ನಡ ಪ್ರಶ್ನೆ ಒಂದು ನಾಲ್ಕು ದಿನದಿಂದ ಇನ್ನೊಂದು ಯಾವುದೋ ಪ್ರೆಸ್ ಮೀಟ್ ಅಲ್ಲಿ ಇನ್ನೊಂದು ನಿರ್ಮಾ ನಿರ್ದೇಶಕರಿಗೆ ಕೇಳಿದ್ರಿ ಅಲ್ವಾ ಇಲ್ಲಪ್ಪ ನಾನು ಹೇಳಿದ್ರಿ ನಿಮ್ದೇ ಧ್ವನಿ ಅರ್ಜುನ್ ಜನ್ಯ ಅಂತ ಒಬ್ರು ನಿರ್ದೇಶಕರು ಕೂತಿದ್ರು ರೆಡ್ಡಿ ಅಂತ ಒಬ್ರು ಇದ್ರು ನಿಮ್ದೇ ಧ್ವನಿ ಬಂತು ಹಿಂಗೇ ಕೇಳಿದ್ರು ಅವರಿಂದಾನು ಉತ್ತರ ಸಿಕ್ತು

ಸರ್ ಐ ಫೀಲ್ a कंपटीशन ಸರ್ ಇಲ್ಲಿ ನಾನು ನಿಮ್ಮ बर्थडे ದಿನನೂ ಕೂಡ ಕೇಳಿದೆ ನನಗೆ ಇದುವರೆಗೂ ಕೂಡ ಆನ್ಸರ್ ಸಿಕ್ಕಿಲ್ಲ ನಿಮ್ಮ ಹೇರ್ ಸ್ಟೈಲಿಸ್ಟ್ ಯಾರು ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಮನಲ್ಲಿ ಒಂದು ಎಕ್ಸ್ಟ್ರಾ ರಬ್ಬರ್ ಬಂದಿತ್ತು ಹಾಕೋ ಸರ್ ಬೇರೆ ಏನಿಲ್ಲ ಈಗ ಸಿಕ್ಕ ಅವಡೆ ಉದ್ದ ಬಿಡೋ ನೋಡ್ಬೇಕು ನೆಕ್ಸ್ಟ್ ಏನು ಅಂತ ಸರ್ ಇಲ್ಲಿ ಸರ್ ಫಸ್ಟ್ಲಿ ಟ್ರೈಲರ್ ಕಟ್ ಈಸ್ ವೆರಿ ಇಂಟ್ರೆಸ್ಟಿಂಗ್ ಸರ್

ಸಿನಿಮಾ ಬಗ್ಗೆ ಬಿಟ್ಕೊಡೋದಾದ್ರೆ ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಸಿನಿಮಾ ನೋಡಕ್ ಬರ್ಬೇಕು ಆಕ್ಚುಲಿ ಯು ಜಸ್ಟ್ ನೋ ಟೋಲ್ ಮೀ ಸರ್ ಟ್ರೈಲರ್ ಇಸ್ ವೆರಿ ಇನ್ವೈಟಿಂಗ್ ದಟ್ಸ್ ಆಲ್ ಇಟ್ಸ್ ಅ ವೆರಿ ಇನ್ವೈಟಿಂಗ್ ಫುಲ್ ಆ್ಯಂಡ್ ಅಫ್ಕೋರ್ಸ್ ನಾನು ನಿಮಗೆ ಹೇಳಿದಾಗೆ ದೆರ್ ಆರ್ ಲೇಯರ್ಸ್ ಆಬ್ವಿಯಸ್ಲಿ ಇವಾಗ ಸಿಂಗಲ್ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬರಲಿಲ್ಲ ಸಿನಿಮಾ ತುಂಬಾ ಲೇಯರ್ಸ್ ಇದ್ದಾವೆ ಆ್ಯಂಡ್ ಬೈ ದಿ ಎಂಡ್ ಆಫ್ ಇಟ್ ಲೈಕ್ ಮ್ಯಾಕ್ಸ್ ಬೈ ದಿ ಎಂಡ್ ಆಫ್ ಇಟ್ ಯು ನೋ ವೈ ದ ಫಿಲ್ಮ್ ವಾಸ್ ಮೇಡ್ ಅದರಲ್ಲಿ ಒಂದು ಹಂಡ್ರೆಡ್ ಪರ್ಸೆಂಟ್ ಇದೆ ಇಟ್ಸ್ ಅ ಟೋಟಲ್ ಎಂಟರ್ಟೈನ್ ಐ ಕ್ಯಾನ್ ಸೇ ನಾನು ಹಾಗೆ ನಿಮಗೆ ಆ ಸಿನಿಮಾಕ್ಕಿಂತ ಒಂದು ನಾಲ್ಕು ಬೌಂಡ್ ಜಾಸ್ತಿ ಅಂತ ಹೇಳ್ಬೋದು ಸರ್ ಸರ್ ಇವಾಗ ಕಾಸ್ಟ್ ಅಂಡ್ ಕ್ರೂ ಬಗ್ಗೆ ಹೇಳೋದಾದ್ರೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್ ಫಸ್ಟ್ ಟೈಮ್ ನಿಮ್ಮ ಜೊತೆಗೆ ಕಾಂಬೊ ಮಾಡ್ತಾ ಇರೋದು ಆ್ಯಕ್ಚುಲಿ ಅವ್ರು ಇರಬಹುದು ಅದು ಚೆನ್ನಾಗಿ ಕೊಟ್ಟಿಗೆ ಅವರು ಸುಮಾರು ಜನ ಇದ್ದಾರೆ ಆ್ಯಕ್ಚುಲಿ ಆ ಸಿನಿಮಾದಲ್ಲಿ ಸೊ ಅಂದ್ರೆ ಕಾಸ್ಟ್ ಅಂಡ್ ಕ್ರೂ ಬಗ್ಗೆ ಹೇಳೋದಾದರೆ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಅವರು ಐ ಥಿಂಕ್ ನಮ್ಮ ಟೀಮ್ ನಮ್ಮ ಟೀಮಲ್ಲಿ ಎಲ್ಲರೂ ದೇವರ್ ಓನ್ಲಿ ಜೆಮ್ಸ್ ಅಂಡ್ ಕೋಯಿನೂರ್ಸ್ ಅಂಡ್ ಡೈಮಂಡ್ಸ್ ನೋ ಬಡಿ ಐ ಥಿಂಕ್ ಎವ್ರಿ ಬಡಿ ವೆ ಫ್ಯಾಬ್ಯುಲಸ್ ಎವ್ರಿ ಬಡಿ ಡಿ ಗ್ರೇಟ್ ಜಾಬ್ ಎವ್ರಿ ಬಡಿ ವೆ ಕ್ಲೀನ್ ಹಾರ್ಟೆಡ್ ಕ್ಲೀನ್ ಹಾರ್ಟೆಡ್ ಇಲ್ಲಿ ಮಾಡಿದಕ್ಕೆ ಮನೆಗೆ ಹೋಗಿ ರೂಮ್ಗೆ ಹೋಗ್ಬಿಟ್ಟು ಇನ್ನೊಬ್ಬರ ಬಗ್ಗೆ ಮಾತಾಡ ಅಯ್ಯೋ ಇದು ಬಿಡ್ತಾ ಏನಿಲ್ಲ ಅಷ್ಟೇ ನಗಾಡ್ಕೊಂಡು ಅಷ್ಟೇ ಖುಷಿ ಖುಷಿಯಾಗಿ ಅವರೆಲ್ಲರೂ ವೇದಿಕೆ ಮೇಲೆ ಬಂದು ನನ್ನ ಬಗ್ಗೆ ಮಾತಾಡಿದ್ರು ಸರ್ ಆ್ಯಕ್ಚುಲಿ ಬಿಟ್ರೆ ನಾನು ಅವರುಗಳೆಲ್ಲರ ಬಗ್ಗೆ ಮಾತಾಡೋದಕ್ಕೆ ತುಂಬ ಇದೆ ಐ ಥಿಂಕ್ ದೇ ಬಿಕಾಸ್ ಆಫ್ ದೇರ್ ಕ್ಲೀನ್ ಹಾರ್ಟೆಡ್ನೆಸ್ ಆ್ಯಂಡ್ ದೇರ್ ಸೇ ಒನ್ ಪಾಸಿಟಿವ್ ಎನರ್ಜಿ ಅವರೆಲ್ಲರೂ ಸೆಟ್ಟಿಗೆ ತಂದಿರೋದ್ರಿಂದ ಐ ಆಲ್ಸೋ ಫೆಲ್ಟ್ ವೆರಿ ನೈಸ್ ಟು ವರ್ಕ್ ಎವ್ರಿ ಮಾರ್ನಿಂಗ್ ನಾನು ಒಬ್ಬರಿಂದ ಸಾಧ್ಯ ಆಗ್ತಾ ಇರಲಿಲ್ಲ ಅದು ಐ ಥಿಂಕ್ ಎವ್ರಿ ಟೆಕ್ನಿಷಿಯನ್ ಎವ್ರಿ ಆಕ್ಟರ್ ಐ ವಂಡರ್ಫುಲ್ ಆನ್ ಮೈ ಸೆಟ್ ವಂಡರ್ಫುಲ್ ಸರ್ ಲಾಸ್ಟ್ ಕ್ವಶನ್ ಸರ್ ಈಗ ಈ ಸಿನಿಮಾ ಕೂಡ ಮಾಡ್ತಾ ಇದ್ರಿ ಕಂಟಿನ್ಯೂಸ್ ಆಗಿ ಜೊತೆಗೆ ಬಿಗ್ ಬಾಸ್ ಇರ್ತಾ ಇತ್ತು ಸೊ ತುಂಬಾ ಆಕ್ಚುಲಿ ನೀವು ಕಂಪ್ಲೀಟ್ ಆಗಿ ತೊಡಗಿಸಿಕೊಂಡಿದ್ರಿ ಎವ್ರಿ ಡೇ ಚೂರು ಟೈಮೇ ಇರ್ತಿರ್ಲಿಲ್ಲ ಯಾವುದಾದ್ರೂ ಒಂದು ಸಿಚುವೇಷನ್ ಅಲ್ಲಿ ನನ್ನ ಕಂಪ್ಲೀಟ್ ಆಗಿ ಕೊಡಕ್ಕೆ ಆಗಲಿಲ್ಲ ಆಗ್ತಾ ಇಲ್ಲ ಅಂತ ಅನಿಸುತ್ತಾ ಈ ಒಂದು ಜರ್ನಿಯಲ್ಲಿ ಅನ್ಸಿದೆ ಸರ್ ಯಾವಾಗ ಯಾವಾಗ ಶಾರದವ್ರ ಪ್ರಶ್ನೆ ಕೇಳ್ತಾರೋ ಫುಲ್ ಕಂಪ್ಲೀಟ್ ಆಗಿ ಮಾತಾಡೋಕೆ ಆಗ್ತಾ ಇಲ್ಲ ಅನ್ನೋದು ಭಾವನೆ ಬರುತ್ತೆ ಸಿನಿಮಾ ಮಾಡ್ಬೇಕಾದ್ರೆ ನನಗೆ ಯಾವತ್ತೂ ಅನಿಸಿಲ್ಲ ಕೆಲಸ ಮಾಡ್ಬೇಕಾದ್ರೆ ಅನಿಸೇ ಇಲ್ಲ ಕಷ್ಟ ಬಂದಾಗ್ಲೂ ಅನಿಸಿಲ್ಲ ದುಡ್ಡಿಲ್ಲ ಇಲ್ಲ ಅಂದಾಗ್ಲು ಅನಿಸಿಲ್ಲ ಊಟ ಇಲ್ಲ ಅಂದಾಗ್ಲು ಅನಿಸಿಲ್ಲ ಒಟ್ಟಿಗೆ ಯಾರು ನಿಂತಿಲ್ಲ ಅಂತ ಅನಿಸಿಲ್ಲ ಬಟ್ ಅವ್ರು ಯಾವಾಗ ಪ್ರಶ್ನೆ ಕೇಳಿದಾಗಲೂ ಕಂಪ್ಲೀಟ್ ಆಗಿ ಉತ್ತರ ಕೊಡ್ತಾ ಇಲ್ಲ ಅನ್ನೋ ಫೀಲ್ ಬರುತ್ತೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ